ಪರೀಕ್ಷೆ ಬರೆಯಿರಿ, ಬಹುಮಾನ ಗೆಲ್ಲಿರಿ. ಸರಸ್ವತಿ ಸ್ಕೂಲ್ ಹಾಗೂ ಪರಿಶ್ರಮ ನವೋದಯ ಕೋಚಿಂಗ್ ಕ್ಲಾಸಸ್ ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸಿ ಬಹುಮಾನವನ್ನ ನಿಮ್ಮದಾಗಿಸಿಕೊಳ್ಳಿ. ಪರಿಶ್ರಮ ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆಯಲ್ಲಿ ಒಟ್ಟು ಐದು ಲಕ್ಷ ಬಹುಮಾನಗಳನ್ನು ನೀಡಲಾಗುತ್ತಿದೆ. ಮೊದಲನೇ ಬಹುಮಾನಗಳು ಹೀಗಿವೆ. ಮೊದಲನೇ ಬಹುಮಾನ ಅರವತ್ತು ಸಾವಿರ, ಎರಡನೇ ಬಹುಮಾನ ಐವತ್ತು ಸಾವಿರ, ಮೂರನೇ ಬಹುಮಾನ ನಲವತ್ತು ಸಾವಿರ, ನಾಲ್ಕನೇ ಬಹುಮಾನ ಮೂವತ್ತು ಸಾವಿರ, ಐದನೇ ಬಹುಮಾನ ಇಪ್ಪತ್ತು ಸಾವಿರದಂತೆ ನಗದು ಮತ್ತು ಶಿಷ್ಯ ವೇತನವನ್ನ ನೀಡಲಾಗುತ್ತಿದೆ. ಪರೀಕ್ಷಾ ದಿನಾಂಕ ಇಪ್ಪತ್ತೈದು ಮೇ ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಒಂದು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು. ಸಮಯ ಬೆಳಗ್ಗೆ ಹತ್ತು ಗಂಟೆಗೆ ಪರೀಕ್ಷೆ ನಡೆಯುತ್ತದೆ. ಸ್ಥಳ ಯೋಗಿಕೊಳ್ಳ ರಸ್ತೆ, ಸರಸ್ವತಿ ಪ್ರಾಥಮಿಕ ಶಾಲೆ, ಮೂರನೇ ಕ್ರಾಸ್, ಗೋಕಾಕ್. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗಳಿಗೆ ಸಂಪರ್ಕಿಸಿ: nine six three double two four one two double zero ಹಾಗೂ nine double four nine double four five four nine ಸೆವೆನ್ಗೆ ಕರೆ ಮಾಡಿ. ಈ ವಿಡಿಯೋ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ತಲುಪುವಂತೆ ಮಾಡಿ. ಧನ್ಯವಾದಗಳು.